ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಹಳೆಯ ಕಾಲದ ಜೀವನ ಶೈಲಿಗಳ ವಿಡಿಯೋಗಳಾಗಿರುತ್ತವೆ. ಏ ತಾಯಿ, ಇದ್ಯಾಕೆ ಇದು ಆಕಾಶನೇ ತಲೆ ಮೇಲೆ ಬಿದ್ದಿರೋಳಂಗ್ ಕುಂತಿದ್ಯಾ? ಹಾ, ಅಲ್ಲ, ನನ್ ಗಂಡ ಹೊಲ್ಟಕ್ಕೋದನ್ ಬಂದವನೇ ಕಾಪಿ ಕೀಪಿ ಕೊಡೋಣ ಅನ್ನಲ್ಲ, ಸುಮ್ಮನ್ ಗರ ಬಡ್ದಾಳ್ ಕುಂತಂಗ್ ಕುಂತಿದ್ಯಾ? ಯಾಕೆ, ಏನಾತೆ? ಓ, ಬಂದೆನಯ್ಯ. ಏ, ನಾನೇನೋ ಯೋಚನೆ ಮಾಡ್ತಿದ್ದೆ. ನಾನು ನೀನು ಬಂದಿದ್ದೆ ಗೊತ್ತಾಗ್ಲಿಲ್ಲಪ್ಪ. ತಡಿ, ಕಾಪಿ ಕಾಸ್ಕೊಂಬರ್ತೀನಿ. ಇದ್ಯಾಕೆ ಇದು ಸಪ್ಪಗ್ ಮಾತಾಡ್ತೀಯ? ಯಾಕೆ ಚೆನ್ನಾಗಿಲ್ವೇ? ಹಾ, ಏ, ಮೈ ಕಡೆ ಚೆನ್ನಾಗಿದೆಯಾ ಇಲ್ವಾ? ನಿನ್ ಮಕ ನೋಡಿದ್ರೆ ಯಾಕೋ ಒಂಥರ ಕಾಣಿಸ್ತೈತಮ್ಮ, ಈಸ್ ದಿನ ಇದ್ದಂಗಿಲ್ಲ. ಯಾಕೆ, ಏನಾತು? ಅಲ್ಲ, ಈ ಒಯ್ಯ ಗಂಗಜ್ಜಿ ಮನೆ ಮುಂದೆ ಬಂದಿರೋದು ಅಲ್ತಗ್ಲಿಂದನ. ಹಾ, ಅವು ಅಜ್ಜಿ ನನ್ನ ಕಾರ್ಗಿರ್ದು ಏಳ್ಗಿಳಿಲೆ ಹೆಂಗೆ? ಇವರಿಗೆ ನನ್ನ ಸುಳು ಸಿಕ್ಕಿ ನಂತಾಗೆ ಬಾಯಿ ಬಿಡಿಸ್ಕೋಬೇಕು ಅಂತ ಹಿಂಗೆ ನನ್ನ ಮಾತಿತಾಡ್ತಾವನೆ. ಏ, ಸಾಮಾನ್ಯ ಕವಜ್ಜಿ ಹೇಳಿರಕ್ಕಿಲ್ಲ. ಮೊದ್ಲೇ ಒಯ್ ಕೋಪಿಷ್ಟ, ಆಮೇಲೆ ಒಯ್ಗಿದನು ಅಂತ ಸಾಮಾನ್ಯಕ್ಕೆ ಹೇಳಿರಕ್ಕಿಲ್ಲ. ಆದ್ರೂ ಒಂಥರ ಯಾಕ ಈ ಒಯ್ ಮಾತಾಡೋದು ನೋಡಿದ್ರೆ ಭಯ ಆಗ್ತೈತಪ್ಪ. ಏನನ ಹೇಳಿ ನಾನೇಯ, ಏ ಹಿಂಗಿಲ್ಲ ಕಣಯ್ಯ, ಯಾಕ ತಲೆ ನೈತೈತೆ ಅಂತ ಏನೋ ಒಂದು ಸುಳ್ಳು ಹೇಳಿ ಈ ಒಯ್ಯಿನ ಬಾಯಿ ಮುಚ್ಚಿಸ್ಬೇಕು. ಏನಾನ ದುಡ್ಡು ಹಿಂಗೆ ಮಾಡಿದೀನಿ ಅಂತ ಏನಾನ ಗೊತ್ತಾದ್ರೆ ಇವನಿಲ್ಲ ನನ್ನ, ಈ ನನ್ನ ಮಗ ಈ ಒಯ್ಯ ತುಂಡ್ ತುಂಡಾಗಿ ಕತ್ತರಿಸ್ಬಿಡ್ತಾನೆ. ಅದೇ ಆತದೆ ಅದು ಗೊಣ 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 ಅಂತ ಗೊಣಗುಡ್ತಿದ್ಯಾ? ಅದೇನು ಹೊಸಿ ಜೋರಾಗಿ ಹೇಳಬಾರ್ದೆ. ಯಾಕೇನ್ ಚೆನ್ನಾಗಿದ್ಯಾ ಇಲ್ವಾ? ನಿನ್ ಮಕ ನೋಡಿದ್ರೆ ಏನೋ ಆಗೈತೆ ನಮ್ಮ ಕಾಣ್ತೈತಮ್ಮ. ಅದೇನಂತ ಹೇಳು, ಅದೇನು ಗುಯ್ಯ ಗುಯ್ಯ ಅಂತೀಯ? ಯಾ, ಯಾಕೂ ಇಲ್ಲ ಕಣಯ್ಯ, ಚೆನ್ನಾಗೇ ಇದ್ದೀನಿ. ಅದು ರಾತ್ರಿ ಮಳೆ ಬಂತಲ್ಲ, ಮುಸ್ರೆ ತೊಳಿತೀನಿ ಅಂತೇಳಿ ಒಂದಿಟ್ಟು ಮಳೆಯಾಗ ನೆಂದ್ಬಿಟ್ಟೆ. ಅದು ಎಣ್ಣೆ ಬೇರೆ ಹಚ್ಕೊಂಡಿದ್ದೆ ತಲೆಗೆ, ಮಳೆಯಾಗ ನೆಂದಿದ್ ಕೊತ್ಕು ತಲೆಲ್ಲ ಭಾರ ಆದಂಗೆ ಆಗೈತೆ ಕಣಯ್ಯ. ಅದಕ್ಕೆ ಒಂದಿಟ್ಟು ಮಂಕಾದಂಗೆ ಇದ್ದೀನಿ ಅಷ್ಟೇ, ಇನ್ನೇನು ಇಲ್ಲ, ಚೆನ್ನಾಗೇ ಇದ್ದೀನಿ. ಮಳೆಯಾಗ ನೆನೆ ಹೊತ್ಕೊಂತಾರ ತಲೆ ಎಲ್ಲ ಬಾತ್ಕೊಂಡಂಗೆ ಆಗೈತೆ ಅಷ್ಟೇ. ಅಲ್ಲ ಕಣೆ, ಆ ತಲೆ ಬಾತ್ಕೊಂಡೈತೆ ಅಂತೀಯ, ಎದ್ದೊಟ್ಟು ಕಾಪಿ ಕುಡಿಯೋದ ಒಂದಿಟ್ಟು ಕಷಾಯ ಮಾಡ್ಕೊಂಡ್ ಕುಡಿದಿದ್ರೆ ಸರಿ ಆಗದಮ್ಮ. ನೀನಿರ್ವರ ಕಣೆ, ನೀ ಯೋನಕ್ಕೂ ಬಂದಾಳಲ್ಲ. ಹಾ, ಸರಿ ಸರಿ, ಹೋಗು, ಒಂದನಿ ಕಾಪಿ ತಕೊಂಬರೋಗು. ಹಾ, ಹೊಲ್ದಾಗೆಲ್ಲ ಸುತ್ತಾಡ್ಕೊಂಡ್ ಬರೋ ಹೊತ್ತಿಗೆ ಹೊಟ್ಟೆಲ್ಲ ಒಂಥರ ಕರ ಕರ ಅಂತೈತಿ. ಒಂದನಿ ಕಾಪಿ ನನ್ನ ಕುಡಿಯೋಣ ಹೋಗು. ಹ್ಞೂ, ತಡಿಯಯ್ಯ, ತಕೊಂಬತ್ತೀನಿ, ಇಲ್ಲ ಕೂಕ ಬರ್ತೀನಿ. ಯಪ್ಪ ಯಪ್ಪ ಯಪ್ಪ, ಈ ಮಳೆ ಬಂದು ಕಿಸುಗ್ಲಾಗಿ ಓಡಾಡಿ ಓಡಾಡಿ ಕಾಲಗಳು ನರೆಲ್ಲ ಸತ್ತೋದು. ಏನು ಮಳೆ ಬಂದೈತೆ ಅಂದ್ರೆ ರಾಮ ರಾಮ ರಾಮ, ಹಾ ಪಾಟಿ ಮಳೆನೆ ದಬ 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 ಮರದಾಗ ಬಗ್ಗಿಸ್ದಂಗ್ ಬಂದೈತಲ್ಲ.
ಯಪ್ಪ ಯಪ್ಪ, ಏನೋ ದೇವ್ರು ಕಣ್ಬಿಟ್ಟು ನೋಡಣೆ, ತಂಪಾಳ ಮಳೆ ಬಂದೈತಿ. ಆದ್ರೂ ಹೊಲ ಎಲ್ಲ ಸುತ್ತಕೊಂಬದು ಸಾಕಾದಂಗಾಗೈತಿ. ಇವಳು ನೋಡಿರಿ ಇನ್ನ ತಲೆ ಬಾತ್ಕಣೈತಿ ಅಂತೇಳಿ ತಲೆ ಮ್ಯಾಗ ಕೈ ಹೊತ್ಕೊಂಡ್ ಕುಂತೇಳಿ. ಇನ್ನ ಹಿಟ್ಟು ಸೊಪ್ಪು ಮಾಡಾಕುವಾಗ ಯೋಟತ್ತಾಗ್ತೈತೋ ಏನೋ. ಆಟತ್ತಿಗೆ ಹೊಟ್ಟೆಗಳು ಚಿಲ್ಮೆ ಹುಳನೇನ ಸತ್ತೋಗ್ಬಿಡ್ತಾವೆ ಇವಳು ಅಡುಗೆ ಮಾಡಾಕೋತಿಗೆ. ಅಯ್ಯೋ ದೇವ್ರೆ, ನಾನು ಎಂತ ಎಂಟಿ ಕಟ್ಕೊಂಡು ಏನ್ ಕತೆನೋ, ನನ್ನ ಹಣೆ ಬರಕ್ ನಾನೇ ಏನನ ಬೈಕಬೇಕು ಅಟ್ಟೆ. ಅಯ್ಯೋ, ಇವಳು ಕಾಪಿ ತರ ಒತ್ತಿಗೆ ಉಂಬ ಒತ್ತೆ ಆಗ್ತೈತಿ. ಯಾವಾಗ ಹೇಳಿದ್ರು ರಪ ರಪ ಬದುಕು ಮಾಡೋದ್ ಕಲ್ತ್ಕಳೆ ಅಂದ್ರೆ ಬರೇವೇನು ಎಣ್ಣೆ ಬಿದ್ದು ನೊಣ ನಾಣ್ಗುಟ್ಟಲ್ವೇ ಹಂಗಾಗುತ್ತೆ. ಏ ತಾಯಿ, ತೋತಿಯ ಇನ್ನ ಇಲ್ವೇ? ಅಯ್ಯೋ ತಡಿಯಯ್ಯ ಬೋಂದೆ, ನೀನ್ ಯಾಕಯ್ಯ ಹಂಗಾಡ್ತೀಯ? ಅಯ್ಯಯ್ಯಯ್ಯ, ಏನು ನಾನೇನು ಆಲೆ ಹೋಗಿ ಒಂದ್ ಗಂಟೆ ಆತೆ ನನ್ನಂಗೆ ಆಡ್ತೀಯ ಹಂಗೆ? ಬೋಂದೆ ತಡಿ ಒಂದಿಟ. ಅಬಾ ಅಬಾ ಅಬಾ, ಏನ ಪರವಾಗಿಲ್ಲ ಕಣಮ್ಮ, ರಪ್ಪ ಬಂದೆ ತಕ ಮಾತ. ನಂಗಂತೂ ಒಟ್ಟಸ್ತು ಸಂಕಟ ಆಗ್ತೈತ್ ಕಣಿ. ಏ ಕಾಲ್ ಕಿತ್ತು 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 ಕಾಲಗಳು ನರೆಲ್ಲ ಸತ್ತೋಗಿ ಹೋಗತ್ತಾಗಿ. ಅಯ್ಯೋ ತಕಳೆಯ ಕುಡಿ. ಇನ್ನೇನು ರಪ್ಪನ ಅಡುಗೆ ಮಾಡ್ತೀನಿ ಉಂಬಿ ಅಂತ ಒಟ್ಟಸ್ತಿದ್ರೇನು. ಏ ತಾಯಿ, ನಿನ್ ತಲೆಗೇನ್ ಸಾಮಾನು ಐತ ಇಲ್ವಾ? ಹಾ, ಹೊಟ್ಟೆಸ್ತು ಸಂಕಟ ಆಗ್ತೈತೆ. ಒಂದು ನೀ ಕಾಫಿ ಕುಡೆ ಅಂದ್ರೆ ಬರೇ ಬಿಸಿನೀರು ಕುಡ್ದಂಗೆ ಆಗ್ತೈತಲ್ಲ ಇದನ್ನ. ಹಾ, ಬೆಲ್ಲನೇ ಹಾಕಿಲ್ವಲ್ಲ, ನಿನ್ ಜ್ಞಾನ ಎಲ್ಲೈತೆ? ಈ ನೀನೇ ಕುಡಿ, ತಕಳೆ ತಕಳೆ, ನೀನೇ ಕುಡಿ. ಕುಡ್ದು ನೋಡಿ ಗೊತ್ತಾಗ್ತೈತೆ ಬಿಸಿನೀರು ಎಷ್ಟು ಚೆನ್ನಾಗಿರ್ತೈತೆ. ಬಿಸಿನೀರ್ಕಿನ ಕಡಿ ಆಗೈತೆ ಇಲ್ಲಿ. ಈ ತಲೆಗೆ ಏನೈತೆ? ನನಗೆ ಬುತ್ತಾ ಇರೋ ಕೋಪಕ್ಕೆ ಅಯ್ಯೋ ನನ್ನ ತಾಂಡು ಬಡ್ತಾ ಬಡ್ದು ಬಿಡೋಣ ಅನಿಸ್ತೈತೆ. ಹೋಗಿ ರಪ್ನ ಒಂದಿಟ್ಟು ಬೆಲ್ಲ ತಕೊಂಬರಡು. ಅಯ್ಯೋ, ಅದು ಯಾಕಯ್ಯ ಆ ಪಟ್ಟಿ ಸಿಟ್ಟು ಮಾಡಿಕ್ಯಂತೀಯ? ನಾನು ಆಗ್ಲೇನೆ ಹೇಳಿಲ್ವೇ ನನ್ನ ತಲೆ ಯಾಕ ಬಾತ್ಕೊಂಡಂಗಾಗೈತೆ ಅಂತಾನ? ಅದಕ್ಕೆ ಹಂಗೆ ಮಾಡ್ಬಿಡ್ತೀನಿ ಕಣಯ್ಯ, ತಡಿಯಯ್ಯ. ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ, ಬೆಲ್ಲ ತಕೊಂಬತ್ತೀನಿ ತಡಿಯಯ್ಯ. ಆಹಾಹಾ, ಬೆಲ್ಲ ತಕಬ, ಹಂಗೆ ಒಂದು ಲೋಟ ತಕಬ, ಮಾಗ ಹಾಕ್ಕೊಂಡು ತಣ್ಣೀರು ಕುಡಿತೀನಿ. ತಗೊಂಡೋಗಿ ತಗೊಂಡೋಗಿ ಅಚ್ಚುಕಟ್ಟಾಗಿ ಬೆಲ್ಲ ಹಾಕಿ ಮಳಿಚ್ಕೊಂಬ್ರೋಡೋಗಿ ಹೋಗಿ. ಅಯ್ಯಪ್ಪ, ನಿನ್ನ ಕೈಲಿ ಕಾದ್ಲಾಡೋದು ನನಗೆ ಬಂದೈತಲ್ಲ ದೇವ್ರೇ, ನಿನ್ನಂತ ಹೆಂಡ್ತಿನ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಕಣೆ. ಯಪ್ಪ, ಏನಪ್ಪ ಇದು? ಇವಯ್ಯ ಈ ಕಾಪಿ ಬೆಲ್ಲ ಹಾಕಿಲ್ಲ ಅಂಬಕ್ಕೆ ಈ ಪಾಟಿ ಸಿಡ್ಸ್ಕೊಂತಾನೆ. ಏನ ನಾನು ದುಡ್ಡಿಗೆ ಮಾಡಿದೀನಿ ಅಂತ ಗೊತ್ತಾದ್ರೆ, ಅಯ್ಯೋ ಭಗವಂತ, ನಾನು ಎದ್ದು ಯಾರ ಮಗ ನೋಡಿದ್ನಪ್ಪ ಇವತ್ತು? ಯಾಕ ಇವ ಇಂಥ ಬರೇ ಉಗ್ಲಿಸ್ಕೊಂಬದೆ ಆಗೈತೆ ನನ್ನ ಹಣೆ ಬರ. ಇನ್ನ ಯಾತದೆ ಅದು ಗೊಣ ಗೊಣ? ತಕಳೆ, ತಕೊಂಡೋಗಿ ರಪ್ಪನ ಕಾಪಿ ಮಳಿಸ್ಕೊಂಬರಡು. ಕೊಡಯ್ಯ, ತಕೊಂಡೋಗಿ ಮಳಿಸ್ಕೆ ಬರ್ತೀನಿ. ಯಪ್ಪ ಯಪ್ಪ, ಈ ತಿಕ್ಲಿ ತಗ ಹೆಂಗಪ್ಪ ನಾನು ಸಂಸಾರ ಮಾಡೋದು? ಅಯ್ಯೋ ದೇವ್ರೆ, ಎಂತ ಹೆಂಡ್ತಿ ಕೊಟ್ಬಿಟ್ಟಪ್ಪ ನನಗೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching this video.